ಗಣೇಶ್ ರವೀಂದ್ರ ಖಂಡಾಳೆ. ನಾನು ಇವತ್ತು ಝಾಡು ಪಾತ್ರ ಮಾಡುತ್ತಿದ್ದೇನೆ. ನಾನು ಝಾಡು ದಿನಾಲು ಸಾಫ್ ಮಾಡುತ್ತೇನೆ ನಿಮ್ಮ ರೋಡು, ಅದರಿಂದ ಸ್ವಚ್ಛವಾಗಿದೆ ನಿಮ್ಮೆಲ್ಲರ ಬೀಡು. ಅಂಗಡಿಯಿಂದ ನನಗೆ ರೊಕ್ಕ ಕೊಟ್ಟು ತಗೋತೀರಿ, ಮನೆಗೆ ತಂದು ಮೂಲೆಗೆ ಬಿಸಾಕ್ತೀರಿ. ನನ್ ಗೋಳ್ ಕೇಳೋರು ಯಾರು? ನಂಗೆ ಹೆಂಗೆ ಹೆಂಗೆ ಯೂಸ್ ಮಾಡ್ತೀರ ಅಂತ ಹೇಳ್ತೀನಿ, ಸ್ವಲ್ಪ ಕೇಳ್ರಿ. ಮುಂಜಾನೆ ಎದ್ದು ನಿದ್ದಿಗಣ್ದ ನಮ್ಮ ಅವ್ವ ನನ್ ಕುತ್ತಿಗೆನೇ ಹಿಡ್ದು ಗೋಡಿಗೆ ಎರಡು ಸಲ ಬಡಿತಾ, ಆಮೇಲೆ ನೆಲದ ಮ್ಯಾಗ ಒರೆಸ್ತಾ, ಮನಂದೆಲ್ಲ ಕಸ ಗುಡಿಸ್ತೀನಿ. ಮನ್ಯಾಗ ಟೈಲ್ಸ್ ಇರ್ತಾವ, ಸ್ವಲ್ಪ ಸ್ಮೂತ್ ಅನ್ನಿಸ್ತದ. ಹೊರಗೆ ರೋಡಿನ ಮ್ಯಾಗ ತಂದು ಒರೆಸ್ತಾಳ, ಮೈಯೆಲ್ಲ ತುರಿಸ್ತದು, ಭಾಳ ತ್ರಾಸ ಆಗ್ತದು. ಕೊನೆಗೂ ನಂಗೆ ಮೂಲೆಗೆ ತಂದು ಬಡಿತಾಳ. ಇಲ್ಲಿಗೆ ನನ್ನ ಕೆಲಸ ಮುಗಿದಿಲ್ಲ. ಮನ್ಯಾಗ ಎಲ್ಲಾದರೂ ಹಲ್ಲಿ ಕಾಣ್ತಂದ್ರ ನನಗೆ ಗೋಡೆಗೆ ಬಡಿತಾರ. ಆ ಹಲ್ಲಿ ಏನೋ ಜಲ್ದಿ ಸಿಗಲ್ಲ, ನನಗೇನು ಬಡಿಯೋದು ಬಿಡಲ್ಲ, ಆ ಹಲ್ಲಿ ಸಾಯೋ ತನಕ ಹೊಡಿತಾರ. ಇಲ್ಲಿಗೆ ನನ್ನ ಮುಗ್ದಿ ಇಲ್ಲಿಗೆ ನನ್ನ ಕತಿ ಮುಗಿದಿಲ್ಲ. ನಿಮ್ಮ ಮನ್ಯಾಗ ಸಣ್ಣ ಪರ್ಗಳು ಭೀ ಬಿಡಲ್ಲ. ಎಲ್ರ ಪಲಂಗ್ ತಳಗ, ಎಲ್ಲರ ಸಂಧ್ಯಾಗ ಆಟ ಸಾಮಾನು ಆಯ್ತಂದ್ರ ಆ ಸಂಧ್ಯಾಗ ಅದನ್ನ ತೆಗಿಲಕ್ಕೂ ಸಂಧ್ಯಾಗ ನನಗೆ ತುರುಕ್ತಾರ. ದಸರಾ ದೀಪಾವಳಿ ಹಬ್ಬಗಳು ಬಂದು ಅಂದ್ರೆ ನಂಗೆ ಜೀವ ದಸ್ ಅಂತದ. ಆಗ ನನ್ನ ಕತಿ ಮುಗೀತು. ಬಾಟಿ ಸಾಫ್ ಮಾಡ್ತೀನಿ, ಫ್ಯಾನ್ ಸಾಫ್ ಮಾಡ್ತೀನಿ, ಧೂಳ್ ಜಾಡಿಸ್ತೀನಿ, ಇಷ್ಟೆಲ್ಲ ಕೆಲಸ ಮಾಡ್ತೀನಿ. ಕೊನೆಗೂ ನಂಗೆ ಮೂಲ್ಯಾಗ ಕುಡಿಸ್ತಾರ. ಏನ್ ತಪ್ಪು ತಿಳ್ಕೊಬೇಡ್ರಿ, ನಾನು ಸುಮ್ಮನೆ ಮಜಾಕ್ ಮಾಡಿದೆ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ನನಗೆ ಆ ದೇವರು ಭೂಮಿ ಮ್ಯಾಗೆ ಸ್ವಚ್ಛ ಮಾಡಲಿಕ್ಕೆ ಕಳಿಸಿದ್ದಾನೆ. ನಾನು ಸ್ವಚ್ಛ ಮಾಡುತ್ತೇನೆ, ನಾನು ಸ್ವಚ್ಛ ಮಾಡುತ್ತೇನಂತೆ. ನೀವು ಎಲ್ಲರೂ ಆರೋಗ್ಯವಾಗಿದ್ದರೆ ನಿಮ್ಮ ನಿಮ್ಮ ಮಕ್ಕಳಿಗೆ dengue, malaria, chikungunya, asthma, ವಾಂತಿ, ಭೇದಿ ಮುಂತಾದ ರೋಗಗಳಿಂದ ಕಾಪಾಡುತ್ತೇನೆ. ನೀವು ವಾಸ ಮಾಡುವ ಸ್ಥಳ ಸ್ವಚ್ಛ ಮಾಡುವುದೇ ನನ್ನ ಧರ್ಮ. ನನ್ನನ್ನು ಕೈಯಲ್ಲಿ ಹಿಡಿಯೋದಕ್ಕೆ ಯಾರೂ ನಾಚಬೇಡ್ರಿ. ನಿಮ್ಮ ಆರೋಗ್ಯ ಕಾಪಾಡಲು ನಾನು ಯಾವಾಗೂ ರೆಡಿ ಇರುತ್ತೇನೆ. ಧನ್ಯವಾದಗಳು.